ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಓಕೆ, ಹಾಂ, ಇಲ್ಲ ಇಲ್ಲ, ಇದನ್ನ ತುಂಬ ದಿವಸದಿಂದ ನಾನೇ ಒಂದು ಸ್ವಲ್ಪ ಹೇಳ್ಬಿಟ್ಟು ಬೇಡ, ಸ್ವಲ್ಪ ಸರ್ಪ್ರೈಸಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಮುಂಚೆ ಹೇಳಿ ಬರೋಣ ಅಂತ. Because ನಾವು ನೋಡಬೇಕಾಗತ್ತೆ. ಸೊ ಫುಲ್ಲು ನೋಡೋಕ್ಕಾಗಿಲ್ಲ, ಬಟ್ ನನಗೆ ಸಮಸ್ಯೆ ಎಲ್ಲ ತರಿಸ್ಕೊಂಡಿದ್ದೆ. ಬಟ್ ಇದೇನಾಗಿದೆ, ಮೊನ್ನೆನೂ ಕೂಡ ನಿಮಗೆಲ್ಲ ಹೇಳಿದ್ದೀನಿ, ಈ ಡಿಸ್ಟ್ರಿಕ್ಟ್ ಆಫೀಸ್ ಹಾಸ್ಪಿಟ್ಲ್ ಅಂತ ತೆಗೆದು ಆ, ಸಾರ್ವಜನಿಕರಿಗೆ ಕೆಲವು ವಿಚಾರದಲ್ಲಿ ಕೆಲವು ವಿಚಾರದಲ್ಲಿ ಸಮಸ್ಯೆ ಆಗಿದೆ. But they are doing their best, ನಾನು ಇಲ್ಲ ಅಂತ ಹೇಳಲ್ಲ. ಸಮಸ್ಯೆ ಎಲ್ಲಾಗ್ತಾ ಇದೆ ಅಂತ ಹೇಳಿದರೆ, ಇದು ಬರೀ ಶಿವಮೊಗ್ಗ ಡಿಸ್ಟ್ರಿಕ್ಟಿಗಲ್ಲ, ನಿಮಗೆ ಸಿರ್ಸಿ ಸಿದ್ದಾಪುರದಿಂದ ನಾನೆಲ್ಲ ಮಾತಾಡಿದವರು ಎಲ್ಲ ಕಡೆಯಿಂದನೂ ಇದ್ದಾರೆ. ದಾವಣಗೆರೆಯಿಂದ ಬರ್ತಾ ಇದ್ದಾರೆ, ಹಾವೇರಿಯಿಂದ ಬರ್ತಾ ಇದ್ದಾರೆ, ನಿಮಗೆ ಚಿತ್ರದುರ್ಗದಿಂದ ಬರ್ತಾ ಇದ್ದಾರೆ. ಎಲ್ಲ ಬಾರ್ಡರ್ ಪ್ಲೇಸ್ ಏನಿದೆ ಅಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಇದ್ರೂ ಮೋಸ್ಟ್ಲಿ ಇಲ್ಲಿ ಒಳ್ಳೆ ಸರ್ವಿಸ್, ಸೂಪರ್ ಸ್ಪೆಷಾಲಿಟಿ, ಇಲ್ಲಿ ಸೂಪರ್ ಸ್ಪೆಷಾಲಿಟಿ ವಿಂಗು ಕೂಡ ಇದೆ. ಬಟ್ ಫುಲ್ ಫ್ಲೆಡ್ಜಾಗಿ ಮಾಡಬೇಕಾಗುತ್ತೆ ಅದನ್ನು. ಅದನ್ನೆಲ್ಲ ನೋಡಿದಾಗ ಲೋಡ್ ತಡೆಯೋಕ್ಕಾಗ್ತಾ ಇಲ್ಲ ಇಲ್ಲಿ. It is ಎಲ್ಲ ಮಾಡ್ತಾ ಇದ್ದಾರೆ. ನಾವು ಆ ಥರ ಎರಡೂವರೆ ಸಾವಿರ ಜನರು ಒ ಪಿ ಡಿ ಇದ್ದಾರೆ. ಒ ಪಿ ಡಿಗೆ ತಳಗಡೆ ಹೋದರೆ ನೋಡಿದೆ ನಾನು, ಅದಕ್ಕೆ ಅವರಿಗೆ ಸಪ್ರೇಟ್ ವಿಂಗ್ ಅದನ್ನಂತೂ ನಾನು ಮಾಡಿಸ್ಕೊಡ್ತೀನಿ. ಅದನ್ನು ನಾನು ಹೇಳಿದೆ, ನಾನು ದುಡ್ಡು ಕೊಡ್ತೀನಿ, ಅದೇನು ಭಾಳ ಜಾಸ್ತಿ ದುಡ್ಡೇನಿಲ್ಲ. ಬಟ್ ಈ ಟ್ರಾಮಾ ಕೇಸು ಮತ್ತು ವೆಂಟಿಲೇಟರ್ಸ್ ಇದ್ದಾವೆ, ವೆಂಟಿಲೇಟರ್ಸ್ ಓವರ್ಲೋಡ್ ಆಗುತ್ತೆ, ಅವಾಗ ಏನು ಮಾಡಬೇಕು? ಡಯಾಲಿಸಿಸ್ಸು ಏನು ತೊಂದರೆ ಇಲ್ಲ, ಬಟ್ ನಾನು ಹೇಳಿದೆ ಇಲ್ಲ ಇನ್ನೊಂದು ಐದು ಹತ್ತು ಮಿಷಿನ್ ಹಾಕ್ಬಿಡೋಣ ಅಂತ. Because overload ಆಗ್ತಾ ಇದೆ ಅವರಿಗೆ, ಸರ್ವಿಸ್ ಕೊಡ್ತಾ ಇದ್ದಾರೆ, ಪೇಷಂಟು ಕೂಡ they are happy. But I think ಸ್ಮೂತಾಗಿ ಹೋಗ್ಬೇಕಂದ್ರೆ ಸ್ವಲ್ಪ ವಿಸ್ತರಣೆ ಮತ್ತು ಕೆಲವು ಫೆಸಿಲಿಟಿನ ಕೊಡಬೇಕಾಗತ್ತೆ. ಅದನ್ನು ಸ್ವಲ್ಪ ನಾನು ಕೂಡ ವೈಯಕ್ತಿಕವಾಗಿ ಹೋಗೋಣ ಅಂಥೇಳಿ ಹೇಳ್ಬಿಟ್ಟು ಬರೋದ್ರ ಬದಲು ಹೇಳ್ದೆ ಬಂದರೆ ಸ್ವಲ್ಪ ಕೆಲವು ಸಮಸ್ಯೆ ನಮಗೂ ಗೊತ್ತಾಗ್ತದೆ, ಅದು ಬ- ಅವಶ್ಯಕತೆ ಇದೆ ಅಂತೇಳಿ ಭಾವಿಸಿ. ನಾಡಿದ್ದು ಕ್ಯಾಬಿನೆಟ್ ಇರೋದ್ರಿಂದ ನಾಡಿದ್ದು ಈಗ ಶರಣಿಗೆ ಒಳಗಡೆ ಅದನ್ನೇ ನಾನು ಒಳಗಡೆ ಹೋದೆ, ಹೋಗಿ ಶರಣಿಗೂ ಮಾತಾಡಿದ್ದೀನಿ. Because ಇದು ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಬರೋದು.
ಯಾರಿಗೆ ಇವ್ರಿಗೆ ಬರಲ್ಲ, ದಿನೇಶ್ ಗುಂಡೂರಾವ್ ಅವ್ರಿಗೆ ಬರಲ್ಲ. ಸೊ ಶರಣ್ ಅವ್ರಿಗೆ ಮಾತಾಡಿ, ಇಲ್ಲ ಎಮರ್ಜೆನ್ಸಿ ಇದೆ, ಇದೆಲ್ಲ ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಬೇಕು, ಎಲ್ಲ ಚು ಸ್ವಲ್ಪ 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 ಕೆಲವು ಇದು ಮಾಡಬೇಕಾಗತ್ತೆ. ಅದಕ್ಕೆ ನೀವು ಮೀಟಿಂಗ್ ಇಡಿ ಅಂತ ಹೇಳಿದ್ದೀನಿ. ಅವ್ರು ಟ್ವೆಂಟಿ ತರ್ಡ್ ಇಲ್ಲ ಟ್ವೆಂಟಿ ಫೋರ್ತಿಗೆ ಮೀಟಿಂಗ್ ಇಡ್ತಾರೆ. ಎಲ್ಲ ಆಫೀಸರ್ಸ್ಗೂ ಇಲ್ಲಿಂದ ವಿ ಸಿ ಎಲ್ ಜಾಯ್ನ್ ಆಗಕ್ಕೆ ಹೇಳಿದ್ದೀನಿ. ಕಮಿಷನರು ಮತ್ತು ರಾಜ್ಯ ಮಟ್ಟದ ಆಫೀಸರ್ಸು ಅಲ್ಲಿ ಬನ್ನಿ ಅಂತ ಹೇಳಿದ್ದೀನಿ. ನಾನು ಕೂಡ ಇರ್ತೀನಿ. ಅದನ್ನು ಮಾಡಿದಾಗ ಅಷ್ಟರೊಳಗೇ ಇವತ್ತು ನಾಳೆ ಒಳಗೆ ಎಲ್ಲ ಕಂಪ್ಲೀಟ್. ಯಾಕೆಂದರೆ ಇಲ್ಲಿ ಔಟ್ಸೋರ್ಸಲ್ಲಿದ್ದಾರೆ, ಡಾಟಾ ಎಂಟ್ರೀಸ್ ಇದ್ದಾರೆ, ನರ್ಸಸ್ ಇದ್ದಾರೆ, ಹೆಲ್ಪರ್ಸ್ ಇದ್ದಾರೆ, ಎಲ್ಲ ಔಟ್ಸೋರ್ಸ್ ಇರೋದ್ರಿಂದ ಆ ಔಟ್ಸೋರ್ಸ್ದೆಲ್ಲ ಸ್ಟೇಟ್ ಇಶ್ಯೂ, ನಂದು ಬರೀ ಮೆಗ್ಗಾನ್ ಹಾಸ್ಪಿಟ್ಲ್ ಅಲ್ಲ. But other issues are there where public ಸರ್ವಿಸಿಗೆ ಸ್ವಲ್ಪ ನನಗೆ ರಶ್ ಆಗ್ತಾ ಇದೆ. ಯಾರನ್ನೂ ನೆಗ್ಲೆಕ್ಟ್ ಮಾಡಿ ಕೆಟ್ಟದಾಗ. ಆಮೇಲೆ ಇನ್ನೊಂದು ಏನಾಗಿದೆ, ಗರ್ಭಿಣಿ ಇದರೊಳಗೆ ಲೋಡ್ ಜಾಸ್ತಿ ಇರೋದ್ರಿಂದ ಆಬ್ವಿಯಸ್ಲಿ ಬರೀ ಡಿಸ್ಟ್ರಿಕ್ಟ್ ತೊಗೊಂಡಾಗ ನಂಬರ್ ನಮ್ಮದು ಸ್ಟೇಟಲ್ಲಿ ಕಮ್ಮಿ ಇದೆ. But district hospital, individual hospital ತೊಗೊಂಡಾಗ ಎಲ್ಲರದು ಲೋಡ್ ತೊಗೊಂಡಾಗ ನಾವು ಭಾಳ ಹೈಯಲ್ಲಿದ್ದೀವಿ ಈ ಪ್ರಾಬ್ಲಮ್ಸ್ ಆಗಿರೋದು. ಅದನ್ನು ಮೊನ್ನೆನೂ ಕೂಡ ಡಿ ಸಿ ಸಿ ಒ ಆಫೀಸಲ್ಲಿ ಸಿ ಎಮ್ ಅವ್ರು ಅದನ್ನ ಒತ್ತಿ ಹೇಳಿದರು, ನನಗೂ ಹೇಳಿದರು, ಮಧು ಇದೊಂದು ಸ್ವಲ್ಪ ಸಾರ್ಟ್ ಔಟ್ ಮಾಡಬೇಕು. ನಾನು ಆಮೇಲೆ ಹೇಳಿದೆ, ಸರ್ ನೀವೇನಾದ್ರು ಸ್ವಲ್ಪ ನನಗೆ ಸಹಾಯ ಮಾಡಿದರೆ, ಇಲ್ಲಾಂದರೆ ನಾನು ಬರೀ ಶಿವಮೊಗ್ಗಕ್ಕೆ ಡಿಸ್ಟ್ರಿಕ್ಟ್ ಮಾಡಬೇಕು, ಅದು ಬರಲ್ಲ. ಹೆಲ್ತ್ ವಿಚಾರದಲ್ಲಿ ನೀವು ಶಿವಮೊಗ್ಗದವ್ರು ಮಾತ್ರ ಬರ್ರಿ ಸರ್ಕಾರಿ ಹಾಸ್ಪಿಟ್ಲಿಗೆ, ಬೇರೆಯವ್ರು ಬರಬೇಡ್ರಿ ಅಂತ ಹೇಳೋದಕ್ಕೆ ರೂಲ್ಸ್ ಇಲ್ಲ. ಸೊ ಅದನ್ನೆಲ್ಲ ತಗೋಬೇಕಾದ್ರೆ ನೀವು ಸ್ವಲ್ಪ ಆಯಿತು ಮಧು ಎಲ್ಲದನ್ನೂ ಕನ್ಸಾಲಿಡೇಟ್ ಮಾಡಿ ನಮಗೆ ಹೇಳಿ ಅಂತ. ಈಗ ಹೊಸ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಮಾಡಿ ಮಾಡೋದು ಒಂದು ಭಾಗ ಆದರೆ, ಇನ್ನೊಂದು ಈಗಿರೋದನ್ನ ಅರ್ಜೆಂಟಾಗಿ ಯಾವ ರೀತಿ ಸಾಲ್ವ್ ಮಾಡಬೇಕಂತ ಒಂದು ಟೂ ತ್ರೀ ಮಂತ್ಸಲ್ಲಿ ಮೇಲ್ದರ್ಜೆಗೆ ಇನ್ನೇನೇನು ತರಬೇಕು ಅದನ್ನೆಲ್ಲ ತರ್ತಕ್ಕಂಥ ಕೆಪಾಸಿಟಿ ಇದೆ. ಏನಂತ ಹೆವಿ ಏನಿಲ್ಲ. ಸೂಪರ್ ಸ್ಪೆಷಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಅವಶ್ಯಕತೆ ಇದೆ. Because ತುಂಬ ಹಾಸ್ಪಿಟಲ್ಸ್ ಆಗಿದೆ, ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ. ಕೆಲವರಿಗೆ ಪಾಪ ಏನೋ ಒಂದು, ಕೆಲವರು ಇನ್ಶೂರೆನ್ಸು ಅದು ಇದು ಇರೋದು, ದುಡ್ಡಿರೋರು ಅಲ್ಲಿ ಹೋಗ್ತಾರೆ. ಬಡವರಿಗೆ ಸ್ವಲ್ಪ ಕಷ್ಟ ಆಗೋದು, ಹೊರೆ ಆಗ್ತಾ ಇದೆ. ಇಲ್ಲಿಲ್ಲ ಅಂದಾಗ ಬೇರೆ ಕಡೆ ಹೋಗೋದ್ರಿಂದ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡೋದು ಯಾವ್ದಾದ್ರು ಮೆಡಿಕಲ್ ಕಾಲೇಜ್ ಇದ್ರೇ. ಅದಕ್ಕೆ ನಮಗೊಂದು ಅಡ್ವಾಂಟೇಜು. ಇದನ್ನು ಇನ್ಸ್ಟೆಡ್ ಆಫ್ ಆ ಥರ ತಗೊಳ್ಳೋ ಬದಲು ಅಡ್ವಾಂಟೇಜಾಗಿ ಹೆಂಗೆ ಕನ್ವರ್ಟ್ ಮಾಡೋದಕ್ಕೆ ನಾನು ಇದನ್ನು ಒಂದು ಪ್ಲ್ಯಾನ್ ಮಾಡಿದ್ವಿ. ನೋಡೋಣ. ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಅದನ್ನ ನಾನು ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೀನಿ. ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಅಂದ್ಬಿಟ್ಟು ಹೋದ ಸತಿ ನಾನೇ ಹೇಳಿದೆ, ಶಿಕಾರಿಪುರಕ್ಕೆ ಶಿಫ್ಟ್ ಮಾಡಿದಾಗ ನಾವೇ ವಿರೋಧ ಮಾಡಿದ್ವಿ. ಹಂಗೆ ಅಂದ್ಬಿಟ್ಟು ಮತ್ತೆ ಈಗ ಸಾಗರಕ್ಕೋ ಇಲ್ಲ ಅಂದರೆ ಬೇರೆ ಕಡೆ ನಿಯರೆಸ್ಟ್ ಅಂದರೆ ಭದ್ರಾವತಿ ಮಾಡ್ಬೋದು, ಬಟ್ ಭದ್ರಾವತಿನೂ ದೂರ ಆಗುತ್ತೆ ಸಾಮಾನ್ಯ ಜನರಿಗೆ ಟ್ರಾವೆಲಿಂಗಿಗೆ ಆಗ್ತಕ್ಕಂಥದ್ದು. ಬಟ್ ಅದು ಸರ್ಕಾರದ ಮಟ್ಟಕ್ಕೆ ಬಿಟ್ಟುಬಿಡ್ತೀನಿ. ಈಗ ಅದು ಸೆಕೆಂಡ್ರಿ. ಈಗ ಅರ್ಜೆಂಟ್ ಇರೋದೇನು, ಈ ಇದನ್ನು ಅಪ್ಲೈಡ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇದೆ ಜಾಗ, ಎಲ್ಲ ವ್ಯವಸ್ಥೆ ಇದೆ. ಈಗ ಬ ಇದ್ರದ್ದು ಕ್ಯಾನ್ಸರ್ ಹಾಸ್ಪಿಟ್ಲ್ ಕೂಡ ಬಿಲ್ಡಿಂಗ್ ಎಲ್ಲ ಸುಮಾರಷ್ಟು ಬರ್ತದೆ, ಅದನ್ನೆಲ್ಲ ಸ್ಪೀಡಪ್ ಮಾಡಬೇಕು ಅಂತ ಹೇಳಿ ನಾವು, ಯಾಕಂದರೆ ಕೆಲವು ವಿಚಾರಗಳಿದ್ದು ನಾನು ಸ್ವಲ್ಪ ಇದನ್ನು ಇನ್ನೂ ಸ್ವಲ್ಪ ಏನು ಅದು ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದು ಆ ಜವಾಬ್ದಾರಿಯನ್ನು ನಾನು ಇಲ್ಲ ಹೊರಗಡೆ ಬರೆದು ಕೊಡಲ್ಲ.
ಈಗಲೂ ಕೂಡ
ಈಗ ನಾನು ಒಂದು ಪೇಷಂಟಿಗೆ ಮಾಡಿದೆ, ಅವರಿಗೆ ಟೂ ಮಂತ್ಸ್ ಆದಮೇಲೆ ಕೊಟ್ಟಿದ್ದಾರೆ. ಅಂದರೆ ಜನರಲ್ಲಾಗಿ ನೀವು ಮಾಡ್ಕೊಂಡು ಬನ್ನಿ, ಏನು ತೊಂದರೆ ಇಲ್ಲ. ಎಮರ್ಜೆನ್ಸಿ ಇದ್ದಾಗ ತಗೊಳ್ತಾರೆ. ಎಮರ್ಜೆನ್ಸಿ ಇಲ್ಲ, ಎಮರ್ಜೆನ್ಸಿ ಇದ್ದಾಗ ಆಟೋಮೆಟಿಕ್ಕಾಗಿ ಡಾಕ್ಟರ್ ಇದ್ದು ಡಾಕ್ಟರ್ ಇದ್ದ ಮೇಲೆ, ಎಮರ್ಜೆನ್ಸಿ ಇಲ್ಲ ಅಂದರೆ ಟೈಮ್ ಕೊಡ್ತಾರೆ. Because ಒಂದು ಎಮ್ ಆರ್ ಐ ಮಾಡಬೇಕಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ತದೆ. ಒಂದು M R I, M ಐನೋ C ಟಿನೋ ಏನೋ ಗೊತ್ತಿಲ್ಲ ನನಗೆ, ಅದೇನು ಹಾಂ ಎಮ್ ಆರ್ ಐ ಆ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಹೋಲ್ ಡೇಗೆ ಎಷ್ಟು ತೊಗೋಬೋದು, ನಿಮ್ದು ಲೋಡ್ ಎಷ್ಟಿದೆ. ಆಮೇಲೆ ಆ ಮಿಷಿನ್ಸ್ನ ನೂರೆಂಟು ಹಾಕೋಕ್ಕಾಗಲ್ಲ, ಅವೆಲ್ಲ ನ್ಯೂಕ್ಲಿಯರ್ ಸೈನ್ಸ್ ಇರುತ್ತೆ, ಅದಕ್ಕೆಲ್ಲ ಭಾಳ ವಿಚಾರಗಳಿದ್ದಾವೆ.
Even even medicine too.
ನೋ ನೋ ಮೆಡಿಸನ್ಸಿಗೆಲ್ಲ ವಾಪಸ್ ಕಳ್ಸೋದಲ್ಲ. ಕೆಲವು ಮೆಡಿಸನ್ಸ್ ಇವ್ರು ಖರ್ಚು ಮಾಡಿ ಎಂಟೂವರೆ ಕೋಟಿ ಪಾಪ ಇವರಿಗೆ ಬರಬೇಕು, ಅದನ್ನು ಕೂಡ ಈಗ ಲೆಕ್ಕ ತೊಗೊಂಡಿದ್ದೀನಿ. ಅದನ್ನು ನಾಡಿದ್ದು ಮೀಟಿಂಗಲ್ಲಿ ಇಟ್ಬಿಟ್ಟು ನೀವು ಓಲ್ಡ್ ದುಡ್ಡು ಕೊಡಲಿಲ್ಲ ಅಂದರೆ ಹೊಸದಾಗಿ ಪಾಪ ಇವ್ರೇನು ಮಾಡ್ತಾರೆ? ಆ ಥರ ಮೆಡಿಸನ್ಸ್ ಇದೆಲ್ಲ ಕೆಲವು ಸತಿ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಆ ಥರನೂ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ನೋಡುತ್ತೆ. ಎಮ್ ಆರ್ ಐದು ಒಂದು ಪ್ರಾಬ್ಲಮ್ ಇರೋದೇನು ಅಂದರೆ it's a time based. ಒಬ್ಬೊಬ್ರು ಇದು ಬಂದ ತಕ್ಷಣ ಸೊ ಎಮರ್ಜೆನ್ಸಿದು ಎಮರ್ಜೆನ್ಸಿ ತೊಗೊಳ್ತಾರೆ, ಎಮರ್ಜೆನ್ಸಿ ಇಲ್ಲ ಅಂದರೆ ಟೈಮ್ ಕೊಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ನಾವು ಹೋಗಿ ಹೊರಗಡೆ ಎಮ ಎಮರ್ಜೆನ್ಸಿಗೆ ನಾವು ಮಾಡ್ಕೊಬರ್ತೀವಿ, ನೀವು ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡಿ ಅಂದರೆ ಅದನ್ನ ಅನಿವಾರ್ಯವಾಗಿ ಕೆಲವು ಸತಿ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. But you have to take it on priority. ನಿಮಗೆ ಲೋಡೆ ಒಂದು ಕಾರಲ್ಲಿ ಐದೇ ಜನರು ಹೋಗಬೇಕು, ಇನ್ನು ಇಲ್ಲಿರೋದು ಲೋಡ್ ಒಂದು ಇಪ್ಪತ್ತೈದು ಜನರದ್ದು ಆ್ಯಕ್ಚುಲಿ ಈಗಿರೋದು. ಹಾಂ, ಆಬ್ವಿಯಸ್ಲಿ ಹೋಗಿ ಬಿಟ್ಟು ಬರೋದಕ್ಕಾದ್ರೂ ಟೈಮ್ ಬೇಕಲ್ಲ ಆ ಥರ. ಆದರೆ ಪೇಷಂಟ್ ವಿಚಾರದಲ್ಲಿ ಈ ಥರ ಮಾಡಬಾರ್ದು, ಅದನ್ನು ಮೇಲ್ದರ್ಜೆಗೆ ತರೋಣ. ಎಮ್ ಆರ್ ಐದೆಲ್ಲ ಮತ್ತೆ ಇನ್ನೊಂದು ಮಿಷಿನ್ ತರೋಕ್ಕಾಗುತ್ತಾ? ನಾನು ಅದನ್ನ ಹಿಂಗೆ ಕುತ್ಕೊಂಡು ಹೇಳೋದು ನನ್ನ ತಪ್ಪಾಗುತ್ತೆ, ಇಲ್ಲಿ ಕುತ್ಕೊಂಡು ಹೇಳೋಕ್ಕಾಗಲ್ಲ. ನೋಡೋಣ, ಒಂದು ಕೈಂಡ್ ಆಫ್ ಒಂದು ಇದಕ್ಕೆ ಹಂತಕ್ಕೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಶರಣ್ ಅವ್ರ ಜೊತೆಗೆ ಕಮಿಷನರ್ಸ್ ಜೊತೆಗೆ ಮಾತಾಡಿ ಸಿ ಎಮ್ ಅವ್ರ ಹತ್ರನೂ ಹೋಗಿ ನಾನು ಮನವಿ. ಹಾಂ, ಅದೇ ಪ್ರಾಬ್ಲಮ್ ಆಗಿರೋದು. ನಿಮಗೆ ಲೋಡ್ ತಗೊಳ್ಳೋಂಥ ಕೆಪಾಸಿಟಿನ ಈವನ್ ಅಲ್ಲೂ ಕೂಡ ಹೆರಿಗೆ ಹಾಸ್ಪಿಟಲ್ನ ಜಾಸ್ತಿ ಮಾಡಿ ಅಂತೇಳಿ ಈಗ ಕೊಟ್ಟಿದ್ದಾರೆ. ಅದಾಗಲೇ ಒಂದು ಹತ್ತು ಕೋಟಿ ಏನೋ ಖರ್ಚು ಮಾಡಿದಾರಂತೆ, ಇನ್ನೂ ಇಪ್ಪತ್ತೊಂದು ಕೋಟಿ ಆಗಿರೋದು ಮೋಸ್ಟ್ಲಿ ಎಸ್ಕಲೇಷನ್ ಆಗಿ ಇನ್ನೂ ಹದಿನೆಂಟು ಕೋಟಿ ಬೇಕು ಅಂತ ಹೇಳಿ ಕೇಳ್ತಾರೆ. ನಾಡ್ದು ಕೇಳಿದಾಗ ಇದನ್ನೆಲ್ಲ ಸಮಸ್ಯೆ ಸರಿ ಮಾಡಿ.
ಏನು ಸಮಸ್ಯೆ ಕಂಡು?
ಇಲ್ಲ, ಜನರಲ್ಲಾಗಿ ಒಂದು ಭೇಟಿ ಬಾಕಿ ಇತ್ತು, ಬಟ್ ಹೇಳ್ಬಿಟ್ಟು ಬೇಡ, ಸರ್ಪ್ರೈಸಾಗಿ ಬರೋಣ ಅಂತೇಳಿ ಒಂದು ಹಂತಕ್ಕೆ ಇದೆ. ಬಟ್ ಅವ್ರ ಓವರ್ಲೋಡು ಕಾಣಿಸ್ತಾ ಇದೆ. ಈಗ ಎಮ್ ಆರ್ ಐದು ಕೇಳಿದ್ರಿ, ಮತ್ತು ಆ ನೀರಿನ ವಿಚಾರ ಹೇಳಿದ್ರಿ, ಅದು ಓವರ್ಲೋಡ್ ಆದಾಗ ಎಲ್ಲ ಈ ಥರ ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗ್ತವೆ. ಅದನ್ನು ಕೂಡ ಈಗ ಟ್ರೆಸಸ್ ಹಾಕಿ ಯಾವ ರೀತಿ ಮಾಡಬೇಕು ಎಸ್ಟಿಮೇಷನ್ ಕೊಡಿ ಅಂದಿದ್ದೀನಿ. ಎಕ್ಸೆಪ್ಟ್ ಸೋಲಾರ್ ಎಲ್ಲಿದೆ ಅದು ಬಿಟ್ಬಿಟ್ಟು ಸೋಲಾರ್ನ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೇಕು ಅದನ್ನು ಕೂಡ ಮಾತಾಡಿದ್ದೀನಿ. ಯಾಕೆ ಸೋಲಾರಿಗೆ ಟ್ರೆಸಸ್ ಹಾಕೋಕ್ಕಾಗಲ್ಲ.